news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ತುಮಕೂರು ಜಿಲ್ಲೆಯ ಬಡವರ ಬಿಪಿಎಲ್ ಕಾರ್ಡುದಾರರಿಗೆ ಬಿಗ್ ಶಾಕ್ ಅನ್ನ ನೀಡಿದ ಆಹಾರ ಇಲಾಖೆಯ ಸುದ್ದಿಯನ್ನ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ತುಮಕೂರು ಜಿಲ್ಲೆಯ ಹತ್ತು ತಾಲೂಕಿನ ಹನ್ನೆರಡು ಸಾವಿರಕ್ಕೂ ಅಧಿಕ ಕಾರ್ಡು ರದ್ದು, ನಾಲ್ಕು ಸಾವಿರಕ್ಕೂ ಅಧಿಕ ಬಿಪಿಎಲ್ ಕಾರ್ಡುಗಳು ಆಹಾರ ಇಲಾಖೆಯಿಂದ ಅಮಾನತು. ಸಾವಿರದ ಮುನ್ನೂರು ಬಿಪಿಎಲ್ ಕಾರ್ಡು ಈಗಾಗಲೇ ನೂತನ ಎಪಿಎಲ್ ಕಾರ್ಡುಗಳಾಗಿ ವಿತರಣೆ. ತುಮಕೂರು ಜಿಲ್ಲೆಯ ಅರ್ಹ ಫಲಾನುಭವಿಗಳಿಗೂ ಆದಾಯ ತೆರಿಗೆಯ ನೆಪ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ತುರ್ತು ಪರಿಷ್ಕರಣೆ ಅಗತ್ಯ. ಕೊರಟಗೆರೆಯ ಕಣ್ಣು ಕಾಣದ ಬಡ ಕುಟುಂಬ ಆಹಾರ ಇಲಾಖೆ ಕಣ್ಣಿಗೆ ತೆರಿಗೆ ಪಾವತಿದಾರರು. ಆಹಾರ ಇಲಾಖೆ ಕಚೇರಿಯಲ್ಲೇ ಕುಳಿತು ಬಡವರ ಅನ್ನಕ್ಕೆ ಕನ್ನ ಹಾಕಿದ ಅಧಿಕಾರಿ ವರ್ಗ. ನೀಲಗೊಂಡನಹಳ್ಳಿಯ ಕಣ್ಣು ಕಾಣದ ಬಡ ಕುಟುಂಬದ ಬಿಪಿಎಲ್ ಕಾರ್ಡುಗಳು ರದ್ದು. ಕೊರಟಗೆರೆ ತಾಲೂಕು ಕೊಳಾಲ ಹೋಬಳಿಯ ನೀಲಗೊಂಡನಹಳ್ಳಿ ಗ್ರಾಮ. ಕೊರಟಗೆರೆ ತಾಲೂಕಿನಲ್ಲೂ ಇನ್ನೂರಕ್ಕೂ ಅಧಿಕ ಬಿಪಿಎಲ್ ಕಾರ್ಡುಗಳನ್ನು ರದ್ದು ಮಾಡಿರುವ ಆಹಾರ ಇಲಾಖೆ. ಎಂಟು ಜನರಿರುವ ಬಡ ಕುಟುಂಬ ಬಿಪಿಎಲ್ ಕಾರ್ಡಿಗಾಗಿ ತಹಶೀಲ್ದಾರ್ ಮುಂದೆ ಕಣ್ಣೀರು. ಏನೂ ತಿಳಿಯದ ಬಡ ಕುಟುಂಬಗಳು ಈಗ ಅಧಿಕಾರಿಗಳ ಕಚೇರಿಗೆ ಅಲೆಯುವ ದುರಸ್ಥಿತಿ ಉಂಟಾಗಿದೆ. ಆಹಾರ ಇಲಾಖೆಯ ತಪ್ಪಿನಿಂದ ಬಡವರ ಕಾರ್ಡುಗಳೇ ಈಗ ಅಯೋಮಯ.
ನನ್ನ ಹೆಸರು ದೊಡ್ಡಕ್ಕ, ನೀಲ್ಗನಹಳ್ಳಿ.
ಹೇಳಿ ಹೇಳಿ. ಹಾಂ ಹಾಂ
ನಮ್ಮ ರೇಷನ್ ಕಾರ್ಡ್ ತೆಗ್ದವ್ರು ಸರ್.
ಹ್ಞೂ
ನಾವು ಕಣ್ಕಾಣದವ್ರು, ಅಂಗವಿಕಲರು.
ಹ್ಞೂ
ನಮ್ಮ ಮನೆಗೆ ಜನ ಜಾಸ್ತಿ, ಎಂಟು ಜನ ಇದ್ದೀವಿ.
ಹ್ಞೂ
ಮಗ ಒಬ್ಬನೇ ದುಡಿಯೋನು.
ಹ್ಞೂ
ಅದು ಒಬ್ಬ ದುಡ್ದಿದ್ದು ಎಂಟು ಜನ ತಿನ್ನೋಕ್ಕಾಗಲ್ಲ ಸರ್.
ಹ್ಞೂ
ನಮ್ಮ ರೇಷನ್ ಕಾರ್ಡ್ ತೆಗ್ದವ್ರೆ.
ಹ್ಞೂ ಹ್ಞೂ ಏನು ಏನಕ್ಕೆ ತೆಗ್ದವ್ರಮ್ಮ? ಏನಂತ ಹೇಳಿ ತೆಗ್ದಿದ್ದಾರೆ?
ಅದೆಂಥದ್ದು ಇದು ಬರಲ್ಲ ಸರ್ ನಂಗೆ ಹೇಳಕ್ಕದು. ಇನ್ಕಮ್ ಸರ್ಟಿಫಿಕೇಟ್ ಇದು.
ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ.
ಇನ್ಕಮ್ ಟ್ಯಾಕ್ಸ್ ಅಂತ ತೆಗ್ದಿದ್ದಾರಾ?
ಹಾಂ,
ಎಷ್ಟು ಎಷ್ಟು ಸಂಬಳ ಬರುತ್ತೆ ಮಗನಿಗೆ?
ಹತ್ತು ಸಾವಿರ ಸರ್.
ಹತ್ತು ಸಾವಿರಕ್ಕೆ ತೆಗೆದು ಹತ್ತು ಸಾವಿರ ಸಂಬಳ ತಗೊಳ್ಳೋದಕ್ಕೆ ಇನ್ಕಮ್ ಟ್ಯಾಕ್ಸ್ ಅಂತ ಮಾಡಿದಾರಾ?
ಹಾಂ, ಮಾಡಿದ್ದಾರೆ.
ಎಷ್ಟು ಜನ ಇದ್ದೀರಮ್ಮ ಕುಟುಂಬದಲ್ಲಿ?
ಎಂಟು ಜನ ಇದ್ದೀವಿ ಸರ್.
ಎಂಟು ಜನ. ಅವರೊಬ್ಬರೇ ದುಡಿತಿದ್ದ?
ಹಾಂ,
ಎಲ್ಲ ಏನೇನು ಕೆಲ್ಸಕ್ಕೆ ಹೋಗ್ತಾರೆ?
ಏನೇನು ಕೆಲ್ಸಕ್ಕೆ ಮಕ್ ಇನ್ನು ಮಿಕ್ನಾದವ್ರ ಕೆಲ್ಸಗಳಿಗೆ ಏನಕ್ಕೂ ಹೋಗಲ್ವಾ?
ಇನ್ಯಾರು ನಾವು ದುಡಿಯೋಕೆ ಆಗ್ತದ ಸರ್?
ಹ್ಞೂ
ಜಮೀನಿದೆಯಾ ಜಮೀನು?
ಜಮೀನು ಐತೆ ಸರ್, ಎರಡು ಎಕರೆ.
ಎರಡು ಎಕರೆ ಜಮೀನು ಐತೆ.
ಹ್ಞೂ.
ಇಬ್ರಿಗೂ ಕಣ್ಕಾಣಲ್ವಮ್ಮ ನಿಮಗೆ?
ಇಲ್ಲ ಸರ್, ಕಾಣಲ್ಲ.
ಹ್ಞೂ ಹ್ಞೂ ಒಬ್ಬನೇ ಮಗ ದುಡಿತಿರೋದು.
ಹ್ಞೂ, ಒಬ್ಬನೇ ಮಗ ದುಡಿತಿರೋದು.
ಹ್ಞೂ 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 ಹ್ಞೂ
ಇಲ್ಲ ಸರ್, ಕೇಳಲಿಲ್ಲ.
ಹಾಂ, ಸೊಸೈಟಿ ಸೊಸೈಟಿಯವ್ರ ಹತ್ರ.
ಅಲ್ಲ, ಈಗ ಸೊಸೈಟಿಯವ್ರ ಹತ್ರ ಮಾತಾಡಿದ್ರಲ್ಲ, ಏನು ಹೇಳಿದ್ರು ಸೊಸೈಟಿಯವರು?
ಸೊಸೈಟಿಯವರು ಕಾರ್ಡ್ ರಜಾ ಆಗೈತೆ, ಅಲ್ಲೋಗಿ ಕೇಳೋಗ್ರಿ ಅಂದ್ರು.
ಇಲ್ಲಿ ಬಂದು ಕೇಳಿದಕ್ಕೆ ಏನಂದ್ರು?
ಹಾಂ, ಇಲ್ಲಿ.
ಇಲ್ಲಿ ಬ.
ಈಗ ಅವ್ರೇನು ಮಾತೇ ಆಡಲಿಲ್ಲ, ನಮ್ಮನ್ನೇನು ಕೇಳಲೂ ಇಲ್ಲ.
ಹ್ಞೂ ಆಯ್ತು ಬಿಡಿ.
ಹ್ಞೂ.
ಹ್ಮ್, ನಮಸ್ಕಾರ. ಕೊರಟಗೆರೆ ತಾಲೂಕಿನಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ವತಿಯಿಂದ ಹಾಗೂ ಕಂದಾಯ ಇಲಾಖೆ ಅಡಿಯಲ್ಲಿ ಕಾರ್ಯನಿರ್ವ ನಿರ್ವಹಿಸುತ್ತಿರುವಂಥ ಎಲ್ಲ ನ್ಯಾಯಬೆಲೆ ಅಂಗಡಿಗಳಲ್ಲಿ ಈಗಾಗಲೇ ಸುಮಾರು ನಲವತ್ತೆರಡು ಸಾವಿರದ ಒಂಬೈನೂರ ಹದಿನಾರು ಕಾರ್ಡ್ಗಳನ್ನು ನಾವು ಹೊಂದಿದ್ದೇವೆ. ಇದರಲ್ಲಿ ಬಿ ಪಿ ಎಲ್ ಆಗಿರ್ಬೋದು, ಅಂತ್ಯೋದಯ ಕಾರ್ಡ್ಗಳಾಗಿರ್ಬೋದು ಹಾಗೂ ಎ ಪಿ ಎಲ್ ಕಾರ್ಡ್ಗಳಾಗಿರ್ಬೋದು. ಸುಮಾರು ನಾವು ಆ, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಕುಟುಂಬಗಳಿಗೆ ಹೋಲಿಸಿದಾಗ ಶೇಕಡ ಎಂಬತ್ತ ಎರಡರಷ್ಟು ಪ್ರಮಾಣದಷ್ಟು ನಾವು ಕಾರ್ಡ್ಗಳನ್ನು ಹೊಂದಿದ್ದೇವೆ. ಈ ನಿಟ್ಟಿನಲ್ಲಿ ಆ, ಸರ್ಕಾರವು ಹೆಚ್ಚು ಕಾರ್ಡ್ಗಳನ್ನು ಹೊಂದಿದರೆ ಹೆಚ್ಚು ಏನು ನಾವು ಬಡತನದ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತೇಳಿ ಆ, ಬಿಂಬಿಸಿದಂಗೆ ಆಗುತ್ತೆ ಅಂತೇಳಿ ಆ, ಸರ್ಕಾರ ಈಗಾಗಲೇ ಕಳೆದ ಒಂದು ಆ, ಎರಡು ವರ್ಷಗಳಿಂದ ಆ, ಎರಡು ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮಾನದಂಡಗಳನ್ನು ನಿಗದಿ ಮಾಡಿಕೊಂಡು ಅದರಲ್ಲಿ ಏನಂತಂದರೆ ಆದಾಯ ತೆರಿಗೆಯನ್ನು ಪಾವತಿಸುವಂಥ ಆ, ಯಾರು ಬೆನಿಫಿಷರಿ ಇದ್ದರು ಮತ್ತು ಅವರ ವಾರ್ಷಿಕ ಆದಾಯ, ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರ ಇರುವಂಥದ್ದು, ಮತ್ತು ನಾಲ್ಕು ಚಕ್ರಗಳ ವಾಹನಗಳನ್ನು ಅಂದರೆ ಕಾರುಗಳನ್ನು ಮತ್ತು ಅತ್ಯಾಧುನಿಕ ವಾಹನಗಳನ್ನು ಹೊಂದಿದರೆ, ಮತ್ತು ಸುಮಾರು ಏಳು ಎಕರೆಯಷ್ಟು ಖುಷ್ಕಿ ಜಮೀನು ಜಮೀನನ್ನು ಹೊಂದಿರೋಂಥ ರೈತರು ಯಾರಾದರೂ ಬಿ ಪಿ ಎಲ್ ಕಾರ್ಡ್ಗಳನ್ನು ಪಡೆದಿದ್ದಲ್ಲಿ ಅಂಥವ್ರು ದಯವಿಟ್ಟು ಅಂಥ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿಸ್ಕೊಂಡು ಪೆನಾಲ್ಟಿಯಿಂದ ತಪ್ಪಿಸುವ ಪೆನಾಲ್ಟಿ ವಿಧಿಸುವುದನ್ನು ತಪ್ಪಿಸ್ಕೊಳ್ಳಿ ಅಂತೇಳಿ ಒಂದು ಮನವಿ ಮಾಡ್ತೀನಿ. ಈಗಾಗಲೇ ಸರ್ಕಾರವು ಕೂಡ ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಇನ್ಎಲಿಜಿಬಲ್ ಕಾರ್ಡ್ಸ್ ಯಾವಿದಾವೆ, ಆದಾಯ ತೆರಿಗೆ ಪಾವತಿ ಮಾಡುವಂಥದ್ದು ಸುಮಾರು ಎರಡುನೂರ ಎಪ್ಪತ್ನಾಲ್ಕು ಕಾರ್ಡ್ಗಳಾಗಿರ್ಬೋದು, ಆ, ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತನೂ ಮೀರಿದಂಥ ಸುಮಾರು ನೂರ ಇಪ್ಪತ್ತೊಂದು ಕಾರ್ಡ್ಗಳನ್ನು ಪರಿಶೀಲನೆ ಮಾಡಿ ಅದನ್ನು ವಜಾ ಮಾಡೋಕ್ಕೆ ಈಗಾಗಲೇ ನಮಗೆ ಪಟ್ಟಿ ಬಂದು ಅದರಲ್ಲಿ ಕೆಲವೊಂದು ವಜಾ ಆಗಿದ್ದಾವೆ. ಬಿ ಪಿ ಎಲ್ ಕಾರ್ಡ್ಗಳಿಂದ ಎ ಪಿ ಎಲ್ ಕಾರ್ಡ್ಗಳಾಗಿ ಬದಲಾಯಿಸಲಾಗಿದೆ. ಅದ್ರ ಜೊತೆಗೆ ಈಗ ಸುಮಾರು ವಿವಿಧ, ಈಗ ನಾನು ಆಗಲೇ ಹೇಳ್ದಂಗೆ ಮಾನದಂಡಗಳಲ್ಲಿ ಸುಮಾರು ಆರುನೂರು ಕಾರ್ಡ್ಗಳನ್ನು ಈಗ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ ಪರಿಶೀಲನೆ ಮಾಡಿಬಿಟ್ಟು ಯಾರು ಅರ್ಹ ಫಲಾನುಭವಿಗಳಿದ್ದರೆ ಅಂಥವ್ರನ್ನ ಉಳಿಸಿ, ಯಾರು ಏನು ಬೇರೆ ಬೇರೆ ತಪ್ಪು ಮಾಹಿತಿ ನೀಡಿ ಮತ್ತು ದುರುದ್ದೇಶದಿಂದ ಪಡೆದ ಪಡೆದು ಬಿ ಪಿ ಎಲ್ ಕಾರ್ಡ್ಗಳನ್ನು ಹೊಂದಿದ್ರೆ ಅಂಥದನ್ನು ಸಸ್ಪೆಂಡ್ ಮಾಡೋದಕ್ಕೆ ಮತ್ತು ಪೆನಾಲ್ಟಿ ವಿಧಿಸೋದಕ್ಕೂ ಕೂಡ ಇಲ್ಲಿ ತಾಲೂಕು ಆಡಳಿತದಿಂದ ಕ್ರಮ ವಹಿಸ್ತೀವಿ.
ಸರ್, ಈಗ ಕ್ಯಾನ್ಸಲ್ ಆಗಿರೋ ಉದಾಹರಣೆಗಳು ಬಂದಿದ್ದಾವೆ ಸರ್.
ಹ್ಞೂ
ತುಂಬ ಬಡವರು, ಅವ್ರು ಯಾವುದೇ I T payer ಅಲ್ಲ ಅಲ್ಲ ಒಂದು ಕುಟುಂಬದಲ್ಲಿ ತುಂಬ ಬಡವರು, ತುಂಬ ತೀರಾ ಬಡವರು ಇದ್ದಾರೆ. ಆ ಥರದವು ಕೂಡ ಕ್ಯಾನ್ಸಲ್ ಆಗಿದೆ ಸರ್. ಅದ್ರ ಬಗ್ಗೆ ಏನಾದರೂ ಮತ್ತೆ ಅವರಿಗೆ ಹೊಸ ಕಾರ್ಡ್ ತೊಗೊಳೋಕ್ಕೆ ಅವಕಾಶ ಇದೆಯಾ?
ಈಗ ಅಂಥದ್ದೇನಾದ್ರು ಒಂದು ವೇಳೆ ಸಸ್ಪೆಂಡ್ ಆಗಿದ್ದು, ಕ್ಯಾನ್ಸಲ್ ಆಗಿದ್ದು ಇತ್ತು ಅಂದರೆ, ಅವರು ಸಂಬಂಧಿಕರು ಅಂದರೆ ಅಣ್ಣ ತಮ್ಮರು ಇರ್ತಾರಲ್ವ, ಅಂಥದಕ್ಕೆ ಜೋಡಣೆ ಮಾಡ್ಕೊಳೋದಕ್ಕೆ ತತ್ಕ್ಷಣದಲ್ಲಿನೇ ಅವಕಾಶ ಇದೆ. ಈಗ ಅವರು ಒಂದು ವೇಳೆ ಅವರು ಅರ್ಹ ಫಲಾನುಭವಿ ಆಗಿದ್ದಲ್ಲಿ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಅವ್ರಿಗೆ ಕಾರ್ಡ್ ಕೊಡೋದಕ್ಕೆ ಅಗತ್ಯ ಕ್ರಮ ವಹಿಸ್ತೀವಿ.
ನಂಬರ್ ಇಪ್ಪತ್ತೆರಡು, ನೀಲಗೊಂಡನಹಳ್ಳಿ ನ್ಯಾಯಬೆಲೆ ಅಂಗಡಿ ಮಾಲೀಕನಾದ ಜಿ ನರಸಿಂಹಮೂರ್ತಿ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ, ಅಮಾಯಕರಿಗೆ ಇಲ್ಲಿ ಕಾರ್ಡ್ಗಳು ಈ ಸಲ ರೇಷನ್ನು ಕಡಿತ ಮಾಡ್ಯಾರೆ. ದಯವಿಟ್ಟು ಅವರಿಗೆ, ತುಂಬ ಬಡವರು, ಅಂಗವಿಕಲರು, ಅಂಥವ್ರಿಗೆಲ್ಲ ಅನ್ಯಾಯ ಆಗಿದೆ. ದಯವಿಟ್ಟು ನೀವು ಸರ್ಕಾರದಿಂದ ಅವರಿಗೆ ಕೊಡಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದು ಇಷ್ಟಪಡ್ತೇನೆ.
ಯಾವ ಕಾರಣಕ್ಕೆ ಅವ್ರಿಗೆ ಕಾರ್ಡ್ ಮೈನಸ್ ಆಗಿದೆ ಅನ್ನೋದ್ರ ಮಾಹಿತಿ ಇದೆ?
ನಮಗೆ ಅದು ನಿಖರವಾದ ಕಾರಣಗಳು ಗೊತ್ತಿಲ್ಲ.
ಹಾ
ಏನೋ ಅದು ತಾಲೂಕು ಆಫೀಸಿಗೆ ಸಂಬಂಧಪಟ್ಟ ವಿಷಯ.
ಹಾ
ಬಟ್ ಅಮಾಯಕರಿಗೆ ಅನ್ಯಾಯ ಆಗಿರೋದಂತೂ ಸಹಜ.
ಅಲ್ಲ, ಈಗ ನಿಮ್ಮಲ್ಲಿ ಬಂದು ಅದು ಕಾರ್ಡು ಲೆಸ್ ಆಗಿದೆಯಲ್ಲ, ಏನ್ ಕಾರಣಕ್ಕೆ ಲೆಸ್ ಆಗಿದೆ ಅಂತ ನಿಮ್ಗೆ ಹೆಂಗ್ ತೊ- ಗೊತ್ತಾಗ್ತಿದೆ ಅದು?
ಹಾಂ, ನಮಗೆ ಯಾವ ಮಾಹಿತಿನೂ ಕೊಡಲ್ಲ ಅವರು.
ಅಲ್ಲ, ನಿಮ್ಗೆ ಹೆಂಗ್ ಗೊತ್ತಾಗ್ತಿದೆ ಅದು ಕಾರ್ಡ್ ಲೆಸ್ ಆಗಿರೋದು ಅವರು?
ಅಲ್ಲಿ ಎ ಪಿ ಎಲ್ ಹೋಗಿ ಬಿ ಪಿ ಎಲ್ ಹೋಗಿ ಎ ಪಿ ಎಲ್ ಆಗಿದೆ. ಅಲ್ಲಿಗೆ ನಾವು ಎ ಪಿ ಎಲ್ನವ್ರಿಗೆ ಆಗ್ಯದಪ್ಪ ನಿಮ್ಮದು ಬಿ ಪಿ ಎಲ್ಲು, ಹೋಗಿ ಅಲ್ಲಿ ತಾಲೂಕು ಆಫೀಸ್ನಾಗ ಪರಿಶೀಲನೆ ಮಾಡಿ ಅಂತ ಅವರಿಗೆ ಹೇಳ್ಕೊಡ್ತೀವಿ ಅಷ್ಟೇ.
ಅಲ್ಲ, ಅವರೆಲ್ಲ I T payer ಅಂತ ಏನೋ ಮಾಹಿತಿ ಇದೆ ಅಂತ ಹೇಳ್ತಾರೆ, ಏನಾಗಿದೆ ಅಂತ?
ಅದು ಏನೋ ನಮಗೇನು ನಮಗೆ ಗೊತ್ತಿಲ್ಲ ಸರ್. ಅವರು I ಟಿನೇ ಜಿ ಎಸ್ ಟಿನೇ ಕಟ್ತಾರೋ ಅಥವಾ ಇನ್ಕಮ್ ಹೆಚ್ಚಿಗೆನೇ ಐತೋ, ನಮಗೇನು ಮಾಹಿತಿ ಇರಲ್ಲ.
ಹಾ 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 ಅಲ್ಲ, ನಿಮಗ್ ತಿಳಿದಾಗ ಆ ಕುಟುಂಬಗಳು ಹೇಗಿದಾವೆ?
ನಮಗೆ ತಿಳ್ದಂಗೆ ಅವ್ರು ಬಡವರು.
ಬಡವರು.
ಹ್ಞೂ, ಅಷ್ಟು ಹೇಳ್ಬೋದು ಸರ್.
ಹ್ಮ್ ಎಷ್ಟು ಕಾರ್ಡ್ಗಳು ಮೈನಸ್ ಆಗಿದೆ ಸರ್ ಈಗ ನಿಮ್ಮ ಸೊಸೈಟಿಲಿ?
ನಾ ಅಂದಾಜು ಈಗ ನಮಗೆ ತಿ ನಾವು ಕೊಡ್ತಾ ಇರೋ ಪ್ರಕಾರ ನಮ್ಗೆ ಹೆಚ್ಚು ಕಮ್ಮಿ ನಾಲ್ಕರಿಂದ ಐದರ ತನಕ ಇದು ಬೆ ನಮ್ದು ಒಂದು ಸೊಸೈಟಿಗೆ ಬಿ ಪಿ ಎಲ್ ಬದಲು ಎ ಪಿ ಎಲ್ ಆಗಿದೆ ಅಂತ ನಮಗೆ ಮಾಹಿತಿ.
ನಿಮ್ಮ ಒಂದು ಸೊಸೈಟಿಲಿ? ಕೊರಟಗೆರೆ ತಾಲೂಕಲ್ಲಿ ಟೋಟಲ್ ಎಷ್ಟು ಸೊಸೈಟಿಗಳವೆ ನಿಮಗೆ ಗೊತ್ತಿರೋದು?
ನಮಗೆ ಗೊತ್ತಿರೋದು ಅಂದಾಜು ಒಂದು ನೂರು ನೂರ ಇಪ್ಪತ್ತೆರಡು ಇರಬಹುದು.
ಅಷ್ಟಿದೆ ಸೊಸೈಟಿ ಅಂತ.
ನ್ಯಾಯಬೆಲೆ ಅಂಗಡಿಗಳು, ಇ ಎಸ್ ಎಸ್ ಎನ್ನು ಅವೆಲ್ಲ ಸೇರಿ, ಆಮೇಲೆ ಸೊಪ್ಪು ಅವೆಲ್ಲ ಒಂದು ನೂರು ನೂರರ ಮೇಲಿದ್ದಾವೆ.
ಹಾ ಸಬ್ ನೂರ ಮೇಲಿದೆ.
ಹ್ಞೂ,
ಸೊ ಎಲ್ಲ ಪ ಎಲ್ಲಾ ಅಂಗನವಾಡಿ ಇದು ಸಾರಿ ಏನು ನ್ಯಾಯಬೆಲೆ ಅಂಗಡಿಲೂ ಇದೇ ರೀತಿ ಆಗಿದೆಯಾ?
ಆಗಿರಬಹುದು.
ಹಾ
ಅಲ್ಲಿ ಮಾತಾಡ್ಕೊಳೋದ್ರ ಪ್ರಕಾರ ನಮ್ಮ ಇದ್ರಾಗೂ ಹೋಗಿವೆ. ಇನ್ನೂ ಇದೇ ಫಸ್ಟ್ ಆಗಿರೋದ್ರಿಂದ ಇನ್ನೂ ಯಾರ್ಯಾರೋ ಇನ್ನೂ ಲಿಫ್ಟೇ ಆಗಿಲ್ಲ.
ಹ್ಮ್ ಹ್ಮ್
ನಮಗೂ ಮಾಹಿತಿ ಏನು ಇಂತಿಂಥ ಕಾರ್ಡ್ ಹೋಗ್ಯಾವ ಅಂತ ತಾ ಇದರಿಂದ ತಾಲೂಕು ಆಫೀಸ್ನಿಂದ ನಮಗೂ ಮಾಹಿತಿ ಇಲ್ಲ.
ಹ್ಮ್.
ಅವ್ರು ಬಂದಾಗ A P L B P L ಅನ್ನೋದೊಂದು ಮಾತ್ರ ನಮಗೆ ಇದ್ರ ಲಿಸ್ಟ್ನೊಳಗೆ ನಮಗೆ ಗೊತ್ತಾಗ್ತದೆ. ಆವಾಗ ಬಂದಾಗ ನಾವು ಅವ್ರಿಗೆ ಇಲ್ಲಪ್ಪ ನಿಮ್ಮದು ಎ ಪಿ ಎಲ್ ಆಗಿದೆ ಅಂತ ನಾವು ಹೇಳಿ ಹಿಂದಕ್ಕೆ ಕಳಿಸ್ತೀವಿ.
ನಿಮಗೆ ಬಂದಿರೋ ಲೀಸ್ಟಲ್ಲಿ ಅದು A P L B P L ಅಂತ ಇರುತ್ತೆ.
ಹಾಂ, ಅಷ್ಟೇ ಅಷ್ಟೇ.
ಹಾಂ ಹಾಂ
ಲ್ಯಾಪ್ಟಾಪ್ನೊಳಗೆ ತೋರಿಸ್ಬಿಡ್ತದೆ. ಎ ಪಿ ಎಲ್ ಆದರೆ A P L, B P L ಅಂದರೆ ಬಿ ಪಿ ಎಲ್ಲು. ನಾವು ಬಿ ಪಿ ಎಲ್ಲಿಗೆ ಕೊಡ್ತೀವಿ, ಎ ಪಿ ಎಲ್ನವ್ರಿಗೆ ಇಲ್ಲಪ್ಪ ನಿಮ್ದು ಎ ಪಿ ಎಲ್ ಆಗಿದೆ, ಅದೇನು ನೀವು ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ವಿಚಾರಿಸ್ಕೊಳ್ಳಿ ಅಂತ ಹೇಳ್ತೀವಿ.
ಹ್ಮ್
ಓಕೆ.
ಸ್ವಾಮಿ, ನಮ್ಮದು ಕಾರ್ಡ್ ಕ್ಯಾನ್ಸಲ್ ಮಾಡ್ಯಾವ್ರೆ. ಯಾಕೆ ಅಂದರೆ ನಾವು ಗೃಹಲಕ್ಷ್ಮಿ ಬೀಳ್ತಾ ಇರಲಿಲ್ಲ ನಮ್ಮ ಹೆಂಗಸರಿಗೆ. ಗೃಹಲಕ್ಷ್ಮಿ ಬೀಳ್ತಾ ಇದ್ದಿದ್ದಕ್ಕೋಸ್ಕರ ಅವ್ರು ಏನು ಹೇಳಿದ್ರು, ನಿಮ್ಮ ಪಾನ್ ಕಾರ್ಡು ಲಿಂಕ್ ಆಗಿಲ್ಲ, ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸಂದ್ರು. ಕೇಳಿ ಲಿಂಕ್ ಆಗಿಲ್ಲ ಅಂತ ಅವ್ರು ಏನು ಮಾಡ್ರು, ಸಾವಿರ ರೂಪಾಯಿ ಕಟ್ಬೇಕಪ್ಪ ಅದಕ್ಕೆ ಮಾಡಿಸೋದಕ್ಕೆ ಅಂತಂದರು. ಹೋಗ್ಲಿ, ನಾವು ಬ ಗೃಹಲಕ್ಷ್ಮಿ ನಾನು ಬೀಳ್ತೈತೆ ಅಂತೇಳಿ ಸಾವಿರ ರೂಪಾಯಿ ಕೊಟ್ಟಿವಿ ಸ್ವಾಮಿ. ಆದ್ರನ್ನ ಜಿ ಎಸ್ ಟಿ ಅಂತಂದೇಳಿ ನಮ್ಗೆ ತೋರ್ಸೋ, ನಾವು ಜಿ ಎಸ್ ಟಿನೂ ಕಟ್ತಾ ಇಲ್ಲ. ನಾವು ನೋಡಿ ಸ್ವಾಮಿ, ಜಿ ಎಸ್ ಟಿ ಕಟ್ತಾ ಇಲ್ಲ ಅಂತಂದೇಳಿ ಈ ಮಧುಗಿರಿ ಇದರಲ್ಲಿ ಮಾಡಿಸ್ಕೊಬಂದಿದ್ವಿ ನಾವು. ಆದ್ರೂ ನಮ್ಮ ಕಾರ್ಡ್ ಕ್ಯಾನ್ಸಲ್ ಮಾಡವ್ರು ಯಾಕೆ? ನಾವು ಕೂಲಿ ಮಾಡ್ಕೊಂತಾರೆ, ನಮಗೆ ಜಮೀನಿಲ್ಲ ಅಂತೇಳಿ ಮೂರು ಎಕರೆ ನಾಲ್ಕು ಎಕರೆ ಜಮೀನು ಐತಿ. ಜಮೀನಾಗ ಎಲ್ಲ ಹಂದಿ ತಿಂದು ಏನೂ ಆತ ಇಲ್ಲ. ಬರ್ರಿ ನೀವೇ ನೋಡ್ರಿ.
ಹ್ಮ್
ನಾವು ಹಿಂಗೆ ಮಾಡ್ರಿ ನಾವು ಏನು ಮಾಡ್ಬೇಕು, ತಿನ್ಬೇಕು? ನಾವು ಮೂರು ಜನ ಇದ್ದೀವಿ, ನಾವು ನಮ್ಮ ಹೆಂಗಸರು ನಮ್ಮ ಮಕ್ಕಳು.
ಹ್ಮ್
ನೋಡ್ರಿ, ನೀವು ಪರೀಕ್ಷೆ ಪರಿಶೀಲನೆ ಮಾಡಿರಿ ನಮಗೆ ಅಲ್ಲವ್ರ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಮಾಡ್ರಿ ನಾವು ಏನು ತಿನ್ಕೊ, ಕೂಲಿ ಮಾಡೋರು ಏನು ತಿನ್ಬೇಕು ಸ್ವಾಮಿ?
ಈಗ ಸೊಸೈಟಿಗೆ ಹೋಗಿ ಕೇಳಿದ್ರೆ ಏನಂತ ಹೇಳ್ತಾರೆ?
ಸಸ್ಯರಿ ಕೇಳಿ ನಾವಲ್ಲಪ್ಪ ಮಾಡಿರೋದು, ಅವರು ಅಲ್ಲಿಂಟ ಬಂದೈತೆ, ಅದಕ್ಕೆ ನಾವು ಇದು ಮಾಡಿ ಜಿ ಎಸ್ ಟಿ ಅಂತ ಬಂದೈತೆ ಅಂತ ಅವ್ರು ಹೇಳ್ತಾರೆ. ಎ ಪಿ ಎಲ್ ಕಾರ್ಡ್ ಮಾಡಿದ್ ನಿಮಗೆ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ನಾವೇ ಇದಕ್ಕೆ ಏನು ಮಾಡಂದ್ರೆ?
ಎಷ್ಟು ಜನ ಇದ್ದೀರಾ ಕುಟುಂಬದಲ್ಲಿ?
ನಾವು ಮೂರು ಜನ, ನಾವು ನಮ್ಮ ಹೆಂಗಸರು ನಮ್ಮ ಮಕ್ಕಳು ಎಲ್ಲ. ನಾವು ವ್ಯವಸಾಯದಾರರು, ಕೂಲಿ ಮಾಡ್ರಿ. ಯಾರನ್ನ ಇದ್ದರೆ ಕೇಳ್ರಿ ಬೇಕಾದ್ರೆ ನೌಕರವ್ರದ್ದು.
ನಿಮ್ಮ ಮಗ ಏನೋ ಕೆಲ್ಸಕ್ಕೆ ಹೋಗಲ್ವಾ?
ಇಲ್ಲ ಸ್ವಾಮಿ, ನಾವು ಬೇಸಾಯನೇ ಸ್ವಾಮಿ, ಕೂಲಿ ಮಾಡ್ಕೊಂಡು ನಾವು.
ಹಾಂ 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 ಹ್ಞೂ.
ಹ್ಞೂ, ನಮ್ಮದು ಬಿಳೇಕಲ್ಲಹಳ್ಳಿ ಸ್ವಾಮಿ.
ಯಾವ ಊರು? ನಿಮ್ಮ ಹೆಸರು?
ಹ್ಞೂ, ಟಿ ನಾಗರಾಜು ಅಂತ ಸ್ವಾಮಿ.
ಹ್ಞೂ ಹ್ಞೂ.
ಹ್ಞೂ.
ಯಾವ ಸೊಸೈಟಿ ಬರ್?
news Karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.